ನಮಸ್ಕಾರ ಗೆಳೆಯರೇ, ನಿಮ್ಗೆಲ್ರಿಗೂ ಗೊತ್ತೇ ಇರಬಹುದು, 2022ರಲ್ಲಿ ಭಾರತ ತನ್ನ ಅತ್ಯಾಧುನಿಕ ಏರ್ಕ್ರಾಫ್ಟ್ ಕ್ಯಾರಿಯರ್ INS Vikrant ಅನ್ನ ನೌಕಾಪಡೆಗೆ ಸೇರಿಸಿದಾಗ ಈ ಸೌತ್ ಕೊರಿಯಾ ಒಂದು ಅಚ್ಚರಿಯ ಹೇಳಿಕೆ ನೀಡಿತ್ತು. ಈ ಸೌತ್ ಕೊರಿಯಾ ತಾವು ಯಾವುದೇ ಏರ್ಕ್ರಾಫ್ಟ್ ಕ್ಯಾರಿಯರ್ ಅನ್ನ ಸೇನೆಗೆ ಸೇರಿಸುವುದಿಲ್ಲ, ಬದಲಿಗೆ ದೊಡ್ಡ ಪ್ರಮಾಣದ ಕಿಲ್ಲರ್ ಮಿಸೈಲ್ಗಳಿಂದ ಸಜ್ಜುಗೊಂಡ ಸಬ್ಮರೀನ್ಸ್ಗಳನ್ನ ನಿರ್ಮಿಸುವುದಾಗಿ ಹೇಳಿತು. ಸೌತ್ ಕೊರಿಯಾ ಈ ನಿರ್ಧಾರಕ್ಕೆ ನೀಡಿದ ಕಾರಣವೇನೆಂದ್ರೆ, ಕ್ರೂಸ್ ಮಿಸೈಲ್ ಅಥವಾ ಹೈಪರ್ಸೋನಿಕ್ ಮಿಸೈಲ್ಗಳಿಂದ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳನ್ನ ಬಹಳ ಸುಲಭವಾಗಿ ಗುರಿಯಾಗಿಸಬಹುದು ಮತ್ತು ಕೇವಲ ಒಂದು ಕ್ಷಿಪಣಿಯಿಂದಲೇ ದೊಡ್ಡ ನಷ್ಟವಾಗಬಹುದು ಹಾಗೂ ಸಬ್ಮರೀನ್ಸ್ಗಳು ಹೆಚ್ಚು ಸುರಕ್ಷಿತ ಮತ್ತು ಮಾರಕವಾಗಿರ್ತವೆ ಅನ್ನೋದನ್ನ ಅವರು ವಾದಿಸಿದರು. ಆದರೆ ಗೆಳೆಯರೇ, ಆಗ ಭಾರತಕ್ಕೆ ಯುದ್ಧದ ಜ್ಞಾನ ಕೊಡಲು ಯತ್ನಿಸಿದ ಈ ಸೌತ್ ಕೊರಿಯಾದ ಸೇನೆಯು ನಾರ್ತ್ ಕೊರಿಯಾದ ಕೇವಲ ಒಂದು ಡ್ರೋನ್ ಅನ್ನ ಗಂಟೆಗಳ ಕಾಲ ಕೆಳಗೆ ಬೀಳಿಸುವಲ್ಲಿ ವಿಫಲವಾಗಿತ್ತು. ಇದು ಸೌತ್ ಕೊರಿಯಾಗೆ ತೀವ್ರ ಮುಜುಗರವನ್ನು ಕೂಡ ತಂದಿತ್ತು. ಆಗ ಯುದ್ಧದ ಪಾಠ ಹೇಳೋದಕ್ಕೆ ಹೊರಟಿದ್ದ ಈ ಸೌತ್ ಕೊರಿಯಾದ ಅಧ್ಯಕ್ಷರ ಸೇನೆ ಈಗ ಭಾರತದ 'ಡೀಪ್ ಬ್ಯಾಟಲ್' ಯುದ್ಧ ತಂತ್ರದ ಬಗ್ಗೆ ನೀಡಿರುವ ಹೇಳಿಕೆ ನಿಜಕ್ಕೂ ಆಘಾತಕಾರಿಯಾಗಿದೆ. ಈ ಸೌತ್ ಕೊರಿಯಾ ಅಡ್ವಾನ್ಸ್ಡ್ ಶಸ್ತ್ರಾಸ್ತ್ರಗಳನ್ನು ತಯಾರಿಸುವಲ್ಲಿ ಬಹಳ ಮುಂದಿದೆ. ಭಾರತವು ಕೂಡ ಸೌತ್ ಕೊರಿಯಾದ ಶಸ್ತ್ರಾಸ್ತ್ರಗಳ ಪ್ರಮುಖ ಗ್ರಾಹಕ. ಆದರೆ ಇಷ್ಟೆಲ್ಲ ಹೈಟೆಕ್ ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ಸೌತ್ ಕೊರಿಯಾದ ಸೇನೆ ಯುದ್ಧದ ವಿಷಯದಲ್ಲಿ ದುರ್ಬಲವಾಗಿದೆ. ಸೌತ್ ಕೊರಿಯಾದ ಸೇನೆಗೆ ಯುದ್ಧದ ಯಾವುದೇ ಅನುಭವವಿಲ್ಲ. ಸೆಂಟರ್ ಫಾರ್ ಜಾಯಿಂಟ್ ವಾರ್ಫೇರ್ ಸ್ಟಡೀಸ್ನ ವರದಿಯ ಪ್ರಕಾರ ಸೌತ್ ಕೊರಿಯಾದ ಸೇನೆಯು ತನ್ನ ಯುದ್ಧದ ದೌರ್ಬಲ್ಯಗಳನ್ನು ಗುರುತಿಸುತ್ತಿದೆ. ರಿಪಬ್ಲಿಕನ್ ಆಫ್ Korean Army ಅಧಿಕಾರಿಗಳು ತಾವು 'ಡೀಪ್ ಬ್ಯಾಟಲ್' ಯುದ್ಧ ಕೌಶಲ್ಯವನ್ನ ಬಲಪಡಿಸಿಕೊಳ್ಳಬೇಕು ಅನ್ನೋದನ್ನು ಒಪ್ಪಿಕೊಂಡಿದ್ದು, ಈ ವಿಷಯದಲ್ಲಿ ಭಾರತ ಒಂದು ಉತ್ತಮ ಆಯ್ಕೆ ಅಂತ ಅವರು ಪರಿಗಣಿಸಿದ್ದಾರೆ. ಹಾಗಾದ್ರೆ ಡೀಪ್ ಬ್ಯಾಟಲ್ ಅಂದ್ರೆ ಏನು? ಇದರಲ್ಲಿ ಭಾರತದ ಸಾಮರ್ಥ್ಯ ಹೇಗಿದೆ? ಗೆಳೆಯರೆ, ಭಾರತವು ಈ ಪಾಕಿಸ್ತಾನದೊಂದಿಗೆ ಯುದ್ಧಗಳಲ್ಲಿ ಏನ್ ಮಾಡಿದೆ ಅದೆಲ್ಲವೂ ಡೀಪ್ ಬ್ಯಾಟಲ್ ಯುದ್ಧದ ಭಾಗವಾಗಿದೆ. ಅಂದ್ರೆ ಫ್ರಂಟ್ ಲೈನ್ ಆರ್ಮಿ ಮತ್ತು ಶಸ್ತ್ರಾಸ್ತ್ರಗಳು ಹಾಗೆ ಇರ್ತಾವೆ. ಆದರೆ ಭಾರತವು ಈ ಪಾಕಿಸ್ತಾನದ ಎಲ್ಲಾ ಫ್ರಂಟ್ ಲೈನ್ ಸಿದ್ಧತೆಗಳನ್ನ ಹಿಂದಿಕ್ಕಿ ಪಾಕಿಸ್ತಾನದ ಮಧ್ಯಭಾಗದಲ್ಲಿರುವ ಮಿಲಿಟರಿ ನೆಲೆಗಳು ಮತ್ತು ಮೂಲಸೌಕರ್ಯಗಳನ್ನ ನಾಶಪಡಿಸಿದೆ. ಈ ರೀತಿಯ ಯುದ್ಧವನ್ನ ಡೀಪ್ ಬ್ಯಾಟಲ್ ಅಂತ ಕರೆಯಲಾಗ್ತದೆ. ಈಗ ಈ ಸೌತ್ ಕೊರಿಯಾದ ಸೇನೆಗೆ ಭಾರತದ ಈ ಸಾಮರ್ಥ್ಯಗಳ ಅರಿವಾಗಿದೆ. ಹೀಗಾಗಿ Republican of Korean Army South ಕೊರಿಯಾವು ಭಾರತದೊಂದಿಗೆ ಕೇವಲ ಸಾಮಾನ್ಯ ಯುದ್ಧಾಭ್ಯಾಸಗಳಿಗೆ ಸೀಮಿತವಾಗದೆ ಯುದ್ಧ ಕೌಶಲ್ಯಗಳನ್ನು ಬಲಪಡಿಸುವಂತ ಅಭ್ಯಾಸಗಳನ್ನ ಮಾಡಬೇಕು ಅಂತ ನಂಬಿದೆ. ಕೇವಲ ಶಸ್ತ್ರಾಸ್ತ್ರಗಳನ್ನ ತಯಾರಿಸುವುದರಿಂದ ಯುದ್ಧ ಗೆಲ್ಲುವುದಕ್ಕೆ ಸಾಧ್ಯವಿಲ್ಲ. ಈ ಸೌತ್ ಕೊರಿಯಾದ ಅಧಿಕಾರಿಗಳು ಭಾರತ ಪಾಕಿಸ್ತಾನದೊಂದಿಗೆ ಮಾಡಿದ್ದು ಕೇವಲ ತಾಂತ್ರಿಕ ಶ್ರೇಷ್ಠತೆಯಲ್ಲ, ಅದು ಯುದ್ಧದ ಬುದ್ಧಿವಂತಿಕೆಗೆ ಒಂದು ಉದಾಹರಣೆ ಅನ್ನೋದನ್ನ ಒಪ್ಪಿಕೊಂಡಿದ್ದಾರೆ. ಈಗ ಸೌತ್ ಕೊರಿಯಾಗೆ ಕೇವಲ ಹೈಟೆಕ್ ಅಲ್ಲ, ಬದಲಾಗಿ ಹೈ ಥಿಂಕ್ ಯುದ್ಧ ಕೌಶಲ್ಯದ ಅಗತ್ಯವಿದೆ. ಗೆಳೆಯರೆ, ಈ ಸೌತ್ ಕೊರಿಯಾದ ಸೇನೆ ಹೈಟೆಕ್ ಶಸ್ತ್ರಾಸ್ತ್ರಗಳಿಂದ ಸಜ್ಜಾಗಿದೆ. ಆದರೆ ಯುದ್ಧ ಕೌಶಲ್ಯದ ಹೆಸರಿನಲ್ಲಿ ಅವರ ಹತ್ತಿರ ಯಾವುದೇ ಅನುಭವ ಇಲ್ಲ.
ಗೆಳೆಯರಿ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.